ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು ಟಾಟಾ ಎ ಸಿ.
ಹಾಂ sir.
TATA Ace H T ಯಾವ್ದು ಇನ್ನೊಂದು ಬಾಡಿ ಕಟ್ಟರು?
ಹಾಂ ಸರ್, ಎರಡ್ ಸಾವಿರದ ಹತ್ ಅದು ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲ್ ಸರ್.
ಹತ್ತೊಂಬತ್ತು ಮಾಡಲ್ ಯಾವ್ದು ಇದ್ಯಾವ್ದು ಎಚ್ ಟಿನ ಗೋಲ್ಡ್ ಇದು?
ಅದು ಎಚ್ ಡಿ ಸರ್ ಅದು.
ಇದನ್ನು ಎಚ್ ಟಿನ ಬಾಡಿ ಕಟ್ಟಿರೋದು?
ಹಾಂ ಹಾಂ ಸರ್, ಹೌದು ಸರ್.
ಓಕೆ, ಇದೆಷ್ಟು ಅಂದ್ರೆ ಹತ್ತೊಂಬತ್ತು ಮಾಡಲಾ?
ಹಾಂ, ಹತ್ತೊಂಬತ್ತು ಮಾಡಲ್ ಸರ್.
ಓನರ್ಶಿಪ್ ಎಷ್ಟಾಗಿದ್ರು?
ಸಿಂಗಲ್ ಓನರ್ ಆಗಿದೆ ಸರ್.
ಹ್ಮ್
ಈಗ ತಗೋರು ಥರ್ಡ್ ಓನರ್ ಆಗ್ತಾರೆ ಸರ್.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಎಲ್ಲ ಪ್ರೆಸ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್.
ಇದು ಎಷ್ಟಾಗಿದೆ ರನ್ನಿಂಗ್ ಗಾಡಿ?
ಸರ್, ಇದು ಅರವತ್ತೆಂಟು ಸಾವಿರ ಓಡಿದೆ ನೋಡಿ ಸರ್, ಅಷ್ಟೇ.
ಅರವತ್ತೆಂಟು ಸಾವಿರ ಇದೆಯಾ?
ಹಾಂ ಸರ್.
ಇದು ಬಿ ಎಸ್ ಫೋರ್ ಇದು?
ಇಲ್ಲ ಸರ್, ಹಾಂ, B S four sir.
B S four. ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾನ?
ಏನಿಲ್ಲ ಸರ್, ಏನಿಲ್ಲ.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ದೀರಾ?
ಡಿ ವಿ ಡಿ ಇದೆ ಸರ್.
ಹ್ಮ್
ಬಾ ಇದು ಬಾಕ್ಸ್ ಗಿಕ್ಸ್ ಇಲ್ಲ ಸರ್, ಹಂಗ ನಾರ್ಮಲ್ ಇದೆ ಸರ್ ಸೌಂಡ್ ಅಷ್ಟೇ.
ಹೌದಾ?
ಹಾಂ ಸರ್.
ಓಕೆ ಓಕೆ ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಏನಿಲ್ಲ. ತೊಟ್ಟಿ ಅಷ್ಟೇ ಸರ್, ಹೊಸ ಬಾಡಿ ಹಾಕಿ ತೊಟ್ಟಿ ಪೇಂಟ್ ಆಗಿದೆ.
ಹಾಂ ಹಾಂ
ಮುಂದಿಂದ ಇದೆಲ್ಲ ಸರ್, ಅದೆಲ್ಲ ಕಂಪ್ನಿ ಕಂಪ್ನಿ ಪೇಂಟ್ ಮ್ಯಾಗೆ ಇದೆ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕಕ್ಕೂ ನಾಲ್ಕು ಕೇಶಿಂಗ್ ಅದಾವ ಸರ್.
ನಾಲ್ಕು ಕೇಶಿಂಗ್ ಇದಾವ?
Casing sir.
Mileage ಎಷ್ಟು ಬರ್ತದೆ ಗಾಡಿ ಇದು?
ಅದು ಇಪ್ಪತ್ತ ಸರ್.
ಇಪ್ಪತ್ತು ಕೊಡ್ತದ?
ಹಾ, ಇಪ್ಪತ್ತು ಮಿನಿಮಮ್ ಆರಾಮ್ ಸರ್.
ಟಾಟಾ ಏಸ್ ಇಪ್ಪತ್ತು ಕೊಡ್ತದ ಎಚ್ ಟಿ?
ಆರಾಮ್ ಕೊಡ್ತ ಸರ್.
ಹೌದಾ? ಹದಿನೆಂಟು ಅಂತ ಇದೆ, ಹದಿನೆಂಟೇ ಮ್ಯಾಕ್ಸಿಮಮ್.
ಹಾ. ಇಲ್ಲ ಸರ್, ಹದಿನೆಂಟು ಅಂತೂ ಏನು ಲೈನ್ ಮೇಲೆ ಲೋಡ್ ಬಿದ್ರೆ ಹದಿನೆಂಟು ಕೊಡ್ತದೆ ಸರ್.
ಹಾಂ
ಖಾಲಿ ಗಾಡಿ ಅಂತೂ ಸರ್ ಆರಾಮ್ ಇಪ್ಪತ್ತಂತೂ ಮಿನಿಮಮ್ ಇದೆ ಸರ್.
ಇದೆಲ್ಲಿ ಲೊಕೇಶನ್ ಗಾಡಿ ಇರೋದು?
ಯಾವುದು ಇಲ್ಲಿ ಕಲಘಟಗಿ ತಾಲೂಕು ಸರ್, ಬೀರೋಳಿ ಅಂತ ಹೇಳಿ ಸರ್.
ಬೀರುವಳ್ಳಿ, ಕಲಘಟಗಿ ತಾಲೂಕು ಬೀರುವಳ್ಳಿ ಅಂತಾನೆ?
ಹಾ, ಬೀರೋಳಿ ಸರ್.
ಜಿಲ್ಲೆ ಯಾವುದು? ಧಾರವಾಡ?
ಹಾ, ಧಾರವಾಡ ಸರ್.
ಧಾರವಾಡ ಜಿಲ್ಲೆ ಬರ್ತದೆ.
ಹಾ ಸರ್.
ಇದಕ್ಕೆ ಎಷ್ಟು ಹೇಳ್ತಾರೆ ಗಾಡಿ ರೇಟು?
ಸರ್, ಇದಕ್ಕ ಮೂರ್ ಲಕ್ಷದ ಎಪ್ಪತ್ ಸಾವಿರ ಹೇಳೇನ್ ಸರ್.
ಹ್ಮ್
ಒಂದ್ ಹತ್ತು ಕಮ್ಮಿ ಮಾಡ್ಕೊಡ್ತೇನೆ ಸರ್.
ಒಂದು ಸಾವಿರ ಕಮ್ಮಿ ಮಾಡ್ತೀರಾ?
ಹಾ ಸರ್.
ನಿಮಗೆ ಮೂರು ಲಕ್ಷದ ಅರವತ್ತು ಸಾವಿರ ಕೊಡ್ತೀರಾ?
ಹಾ ಸರ್, single owner sir.
ಮೂರು Single, ಎರಡ್ ಸಾವಿರದ ಹತ್ತೊಂಬತ್ತು.
ಹಾ, ಹತ್ತೊಂಬತ್ತು.
ಸಿಂಗಲ್ ಓನರ್. ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ. ಹಾ ಸರ್, ಓಕೆ ಸರ್,
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ ಸರ್. ನಮಸ್ಕಾರ ಸರ್.